ಹೊಸನಗರದ ಈಡಿಗ ಸಮಾಜದಲ್ಲಿ ಉಂಟಾದ ಭಿನ್ನಮತ ಈಗಿನ ಸಂಘದ ಕಾರ್ಯವೈಖರಿ ಖಂಡಿಸಿ ಮಾಜಿ ಶಾಸಕರು ಸಮಾಜದ ಹಿರಿಯರಾದ ಸ್ವಾಮಿರಾವ್ರಿಂದ ಉಪವಾಸ ಸತ್ಯಾಗ್ರಹಕ್ಕೆ ನಿರ್ಧಾರ. ಸಂಘದಲ್ಲಿ ಈವರೆಗೆ 2 ಕೋಟಿ ರೂಪಾಯಿ ಅವ್ಯವಹಾರ ಶಂಕೆ. ಉಪವಾಸ ಸತ್ಯಾಗ್ರಹದಲ್ಲಿ ನನ್ನ ಸಾವಾದರೆ ಈಗಿನ ಸಂಘದ ಅಧ್ಯಕ್ಷ ಬಂಡಿ ರಾಮಚಂದ್ರ ಹಾಗೂ ಏರಿಗೆ ಉಮೇಶ ನೇರ ಕಾರಣ ಎಂದು ಆರೋಪಿಸಿದ್ದಾರೆ. ಅವ್ಯವಹಾರದಲ್ಲಿ ಪಾಲ್ಗೊಂಡ ಒಬ್ಬರ ಅಕಾಲಿಕ ಮರಣ ಸಮಾಜದ ಹಿರಿಯರು ಮಾಜಿ ಶಾಸಕರು ಆಗ 95ರ ಹರೆಯದ ಬಿ ಸ್ವಾಮಿ ರಾವ್ ದಿಟ್ಟ ನಿರ್ಧಾರ. ತಮ್ಮ ಸ್ವಗೃಹದ ಪುಣ್ಯವತಿಯಲ್ಲಿ ಉಂಬಳಿಸಿ ಬಂದ ಕಣ್ಣೀರಿನ ಮಧ್ಯೆ ಸ್ವಾಮಿರಾಯರ ಪತ್ರಿಕಾಗೋಷ್ಠಿ. Bureau report Tanuj, PrajaPower TV, Hosanagara.
ವ್ಯಕ್ತಿಗೆ ಒಂದು ಕಟ್ಟಡದ ಉದ್ಘಾಟನೆ ಇಟ್ಕೊಂಡಿದ್ದಾರೆ. ಆ ಕಟ್ಟಡ ಉದ್ಘಾಟನೆ ಈಗ 2 ವರ್ಷದ ಹಿಂದೆಯೇ ಆಗಿದೆ. ಸಭಾಭವನ 2 ವರ್ಷದ ಹಿಂದೆಯೇ ಆಗಿದೆ. ಅದು ಸಭಾಭವನ ಉದ್ಘಾಟನೆ ಆದಾಗ ನನಗೊಂದು ಇನ್ವಿಟೇಷನ್ ಕೊಡಲಿಲ್ಲ. ನಮ್ಮ ಹೆಸರು ಬೇಡ, ನನಗೊಂದು ಇನ್ವಿಟೇಷನ್ನು ಕೊಡಲಿಲ್ಲ, ಬೇಡ. ಇದು ನೋಟಿಸನ್ನು ಕೊಟ್ಟ ಮೇಲೆ ದಿವಸ ಹತ್ತಿರ ಬಂದರ ಮೇಲೆ 26ನೇ ತಾರೀಕು, ಇದೇ 26ನೇ ತಾರೀಕು ಆ ಹಳೆ ಕಟ್ಟಡದ ಉದ್ಘಾಟನೆ ಅಂತೆ, ಮತ್ತು ಹೊಸ ಹಾಸ್ಟೆಲ್ನ ಶಂಕುಸ್ಥಾಪನೆ ಅಂತೆ. ನಾನು ಕಟ್ಟಿದ ಕಟ್ಟಡದಲ್ಲಿ 20 ರೂಮು ಹಾಸ್ಟೆಲ್ ಮಾಡಿ ಅಂತ ಮಾಡಿದರೆ ಅದು ಓಪನ್ ಮಾಡಲಿಲ್ಲ. ನಾನು ಹೇಳೋದಿಲ್ಲ, ಇದರಲ್ಲಿ ನನಗೆ ಅವಮಾನ ಮಾಡಿದ್ದಾರೆ. ನನ್ನ ಹೆಂಡತಿ ಆತ್ಮಕ್ಕೆ ನೆಮ್ಮದಿ ಇಲ್ದಂಗೆ ಸತ್ತಿದ್ದಾಳೆ ಅವಳು. ಅವಳು ಹೇಳಿದ್ದಾರೆ, ಇದನ್ನು ಯಾಕೆ ಮಾಡೋಕ್ಕೆ ಹೋದಿ, ನನ್ನ ಹೆಸರು ಬಂತಲ್ಲ ಇದರಾಗೆ, ನನ್ನ ಹೆಸರು ಬಂತಲ್ಲ, ನನ್ನನ್ನು ಯಾಕೆ ಇದು ಮಾಡಿದ್ದೀರಿ ನೀವು, ಇದನ್ನು ಯಾಕೆ ಮಾಡೋಕ್ಕೆ ಹೋದ್ರಿ ಅಂತ ಹೇಳಿ ನನಗೆ ಅವಳು ಕಣ್ಣೀರು ಹಾಕಿದ್ದು ಉಂಟು. ಆ ಕಣ್ಣೀರಿನಲ್ಲಿ ನಾನು ಭಾಗಿಯಾಗಿದ್ದೇನೆ. ಅದಕ್ಕಾಗಿ ಈ ಸಮಾಜದ ಆಸ್ತಿ ಹೊಡ್ಕೊಳ್ಳೋದೇ ಇವ್ರ ಕೆಲಸ. ಅನೇಕ ಬೇರೆ ಜಾತಿಯವರು ಮಾಡ್ತಾರಂತ ಗಲಾಟೆ ಮಾಡಿದ್ದುಂಟು, ಚರ್ಚೆ ಮಾಡಿದ್ದುಂಟು, ಕಂಕಳ್ಳಿ ಅಂತ ಪ್ರಕರಣದಲ್ಲಿ ಹೋಗಿ ನಾವು ಎದುರಾಗಿದ್ದುಂಟು, ಬಂದೂಕಿಗೆ ಎದೆ ಕೊಟ್ಟದ್ದುಂಟು. ದುಡ್ಡನ್ನು, ಸಮಾಜದ ದುಡ್ಡನ್ನು ದುರುಪಯೋಗ ಮಾಡಿ ತಿಂದಿದ್ದಾರೆ. ಇದ್ರ ಲೆಕ್ಕ ಕೊಟ್ಟಿಲ್ಲ. ಲೆಕ್ಕ ಕೊಟ್ಟಿಲ್ಲ ಅನ್ನೋದಕ್ಕೆ ಸಾಕ್ಷಿ ಈ ದಾಖಲೆ. ಫೋರ್ಜರಿ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಸಾಕ್ಷಿ. ಸಿಗ್ನೇಚರ್ ಫೋರ್ಜರಿ ಮಾಡಿದ್ದಿಲ್ಲ ಇಲ್ಲಿ ಇದೆ.
ನಾನಾದರೂ ಏನು ಮಾಡಲಿ, ಏನು ಮಾಡ್ಬೋದು? ನಾನು ಕೋರ್ಟ್ನಲ್ಲಿ ನನಗೆ ನ್ಯಾಯ ಸಿಗಲಿಲ್ಲ. ಡೆಂಟಲ್ ಕಾಲೇಜಿಂದು ಶಿವಮೊಗ್ಗದಲ್ಲಿ ನಡೆಸಿದೆ, ಬೆಂಗಳೂರಿನಲ್ಲಿ ನಡೆಸಿದೆ, ಇದಾಯಿತು. ಶಿವಮೊಗ್ಗ ಡೆಂಟಲ್ ಕಾಲೇಜಿನಲ್ಲಿ ಅದು ಟ್ರಸ್ಟ್ ಆದ್ದರಿಂದ ಮೊದಲನೇ ಸಾರಿ ಕಾಗೋಡು ತಿಮ್ಮಪ್ಪ MD ಆಗಿದ್ದ. ಎರಡನೇ ಸಾರಿ ಡಾಕ್ಟರ್ ಕುಮಾರ್ ಬಂಗಾರಪ್ಪ MD ಆಗಿದ್ದ. ಮೂರನೇ ಸಾರಿ ಡಾಕ್ಟರ್ ನಾರಾಯಣಪ್ಪ MD ಆಗಿ. ನನಗೆ 95 ವರ್ಷ ಆಯಿತು. ಈ ಮಧ್ಯದಲ್ಲಿ ನನಗೆ ನನ್ನ ಹೆಂಡತಿ ಅಗಲಿಕೊಂಬಿಟ್ಲು. ಅವಳ ನೋವನ್ನು ನನಗೆ ತಡೆದಕ್ಕಾಗಲಿಲ್ಲ. ಯಾಕೆಂದರೆ ಅವಳು ನನಗೆ ಅರ್ಧಾಂಗಿ ಅಂತ ಹೇಳ್ತಾರಲ್ಲ, ಅದು ಅರ್ಧ ಭಾಗ ನನ್ನ ರಾಜಕಾರಣಕ್ಕೆ, ಜೀವನಕ್ಕೆ ಎಲ್ಲ ಅವಳು ಕಾರಣ ಆಗಿದ್ದರು. ನನಗೆ ಹೋದಲ್ಲಿ ಬಂದಲ್ಲಿ ಮುಖ್ಯವಾಗಿ ಕುಮಾರಸ್ವಾಮಿ ಕೇಂದ್ರದ ಮಂತ್ರಿ, ಸಿದ್ದರಾಮಯ್ಯ ಮುಖ್ಯಮಂತ್ರಿ, DK Shivakumar ಅವರು, ಮತ್ತು ನನಗೆ ಎಲ್ಲ ಸಭೆಗಳಲ್ಲೂ ನಾನು ಹೋದರೆ ನಿನ್ನ ಆರೋಗ್ಯದ ಗುಟ್ಟೇನು ಅಂತ ಕೇಳ್ತಿದ್ರು. ನನಗೆ ಒಂದು ಕಡೆ ಸಂತೋಷ ಆಗ್ತಿತ್ತು. ಇದನ್ನು ರಾಜಕಾರಣಕ್ಕಾಗಿ ಉಪಯೋಗಿಸ್ಕೊಂಬಿಟ್ರು. ಸ್ವಾಮಿರಾವ್ ಇದನ್ನು ಹೆಂಡತಿ ಹೆಸರಿನಲ್ಲಿ ಕಟ್ತಾ ಇದ್ದಾನೆ ನೋಡಿ, ಅವನು ರಾಜಕಾರಣ ಮಾಡ್ತಾನೆ, ಹೆಂಡತಿ ಹೆಸರಿನಲ್ಲಿ ನೋಡಿ, ಹೊಸನಗರದಲ್ಲಿ ಇಷ್ಟು ದೊಡ್ಡ ಬಿಲ್ಡಿಂಗ್ ಯಾವುದೂ ಇಲ್ಲ, ಅದು ಸ್ವಾಮಿರಾವ್ ಬಿಲ್ಡಿಂಗ್ ಇದೆ, ಸ್ವಾಮಿರಾವ್ ಹೆಂಡತಿ ಬಿಲ್ಡಿಂಗ್ ಇದೆ ಅಂತ ಹೇಳಿ ಎಲ್ರಿಗೂ ತೋರಿಸಿರು. ಎಲ್ಲರೂ ನಂಬಿರು. ನಾವು ನಂಬಿದ ಬಂಗಾರಪ್ಪ ನಂಬಿದ, ನಾವು ನಂಬಿದ ಕಾಗೋಡು ತಿಮ್ಮಪ್ಪ ನಂಬಿದ, ನಮ್ಮ ಜನಾಂಗದವರು ಅಷ್ಟು ಜನ, ದೂರಕ್ಕಿದ್ದವರು ಅಷ್ಟು ಜನ ನಂಬಿರು. ಈ ಹತ್ತಿರ ಇದ್ದವ್ರಿಗೆ ಮಾತ್ರ ಗೊತ್ತಿತ್ತು, ತಿಮ್ಮಪ್ಪನಂಥವ್ರಿಗೆ, ಈ ನಮ್ಮ ಶ್ರೀಧರ್ ಅಂಥವ್ರಿಗೆ ಮಾತ್ರ ಗೊತ್ತಿತ್ತು. ಯಾಕಂದರೆ ಅವ್ರನ್ನ ಇದನ್ನು ಬುಟ್ಟಿ ಎತ್ತಕ್ಕೆ ಇಳಿಸೋಕ್ಕೆ ಎಲ್ಲ ಉಪಯೋಗಿಸ್ಕೊಂಡಿದ್ನಲ್ಲ, ಅವ್ರಿಗೆ ಗೊತ್ತಿತ್ತು. ನನಗೆ ಆ ಕಟ್ಟಡ ಕಟ್ಟುವಾಗ ಮಹಾಬಲರಾವ್ ಸಹಕಾರ ಕೊಟ್ಟಿದ್ದಾರೆ, ಉಸ್ಮಾನ್ ಸಹಕಾರ ಕೊಟ್ಟಿದ್ದಾರೆ, ಗಣಪತಿ ಗೌಡರು ಕೊಟ್ಟಿದ್ದಾರೆ, ಮಹಮ್ಮದ್ ಜಿ ಮಹಮ್ಮದ್ ಕೊಟ್ಟಿದ್ದಾರೆ, ಹೆಸರೆಲ್ಲ ನೆನಪು ಮರ್ತೋಗ್ಬಿಟ್ಟದಲ್ಲ, ರತ್ನಾಕರ್ ಶೆಟ್ಟರು ಕೊಟ್ಟಿದ್ದಾರೆ. ಇವರೆಲ್ಲ ಊರವರೆಲ್ಲ
2 ಕೋಟಿ 40 ಲಕ್ಷ. 2 ಕೋಟಿ 40 ಲಕ್ಷ.
2 ಕೋಟಿ 40 ಲಕ್ಷ. ಈಗಲೂ 1 ಲಕ್ಷ ಬಾಡಿಗೆ ಬರ್ತದೆ.
ಈಗ 20 ವರ್ಷಕ್ಕೆ
2 ಕೋಟಿ.
ಆಯಿತಾ? ಇದು ನಾನು ಶಿವಮೊಗ್ಗದಾಲ ಆದ ಅನುಭವ ನೋಡಿದ್ದೇನೆ. ಅದು ನನ್ನ ದುಡ್ಡಲ್ಲ, ನನ್ನ ದುಡ್ಡಲ್ಲ, ನಂದು ಸಹಕಾರ ಇದೆ, ಪೂರ್ತಿ ಸಹಕಾರ ನಂದೇ. 80 ಎಕರೆ ಜಮೀನು ಕೊಡಿಸಿದ್ದು ನಾನೇ, 80 ಎಕರೆ ಇದು ಮಾಡಿದ್ದು ನಾನೇ. ಆ ಕಟ್ಟಡ ಕಟ್ಟೋದಕ್ಕೆ ನನ್ನ ಖಾತೆ ಜಮೀನನ್ನು ಜಾಮೀನು ಅಡವು ಇಟ್ಟು ಅದನ್ನು ಕಟ್ಟಿದ್ದೀವಿ. ಇದು ಸತ್ಯ. ಧರ್ಮಸ್ಥಳದ ದೇವರಾಣೆ ಹೇಳ್ತೀನಿ ನಿಮಗೆ. ಅದು ಹೋಯಿತು, ಅದು ಬೇಜಾರಾಯಿತು. ಅದು ಕೋರ್ಟಿಗೆ ಹಾಕಿದೆ, ಕೋರ್ಟ್ನಲ್ಲಿ ಅನುಕೂಲ ಆಗಲಿಲ್ಲ. ಶಿವಮೊಗ್ಗದಲ್ಲಿ ಹಾಕಿದೆ, ಆಗಲಿಲ್ಲ. ಬೆಂಗಳೂರಿನಲ್ಲಿ ಹಾಕಿದ್ವಿ, ಆಗಲಿಲ್ಲ. ಬೆಂಗಳೂರಿನಲ್ಲಿ ಸುಪ್ರೀಂ ಕೋರ್ಟು ಜಡ್ಜ್ ಇವರು KG Shivappa ಅಧ್ಯಕ್ಷ ಆಗಿದ್ದರು, ಕಾಗೋಡು ತಿಮ್ಮಪ್ಪ MD ಆಗಿದ್ದರು. ನಾವೆಲ್ಲ ಟ್ರಸ್ಟಿ ಆಗಿದ್ವಿ. ಕಾಗೋಡು ತಿಮ್ಮಪ್ಪ MDನ ತೆಗೆದ್ರು. ನಮ್ಮ ಟ್ರಸ್ಟಿ ಮೆಂಬರ್ಶಿಪ್ನು ತೆಗೆದ್ರು. ಅದೆಲ್ಲ ತೆಗೆದು ಈಗ ಎಲ್ಲ ಮಧು ಬಂಗಾರಪ್ಪನ ಪ್ರಾಪರ್ಟಿ ಆಗೈತೆ. ಅದನ್ನು ಡೀಟೇಲ್ ಬೇಕಾದ್ರೆ ಹೇಳ್ತೀನಿ, ಅಷ್ಟಕ್ಕೆ ನಿಲ್ಲಿಸ್ತೀನಿ.